Shourya ಅಂತೂ ತುಂಬಾ ಚೆನ್ನಾಗಿ ವೀಕೆಂಡ್ ನಲ್ಲಿ ಎಂಜಾಯ್ ಮಾಡ್ತಾನೆ. ಯಾಕೆಂದ್ರೆ ವೀಕೆಂಡ್ ಬಂತು ಅಂದ್ರೆ ಡಿ ಕೆ ಡಿ ನೋಡುವುದಾಗಿರ್ಬೋದು, ಸೊ ಗೆಲುವನ್ನು ಕೂಡ ಸ್ಟಾರ್ಟ್ ಮಾಡ್ತಾನೆ. ಸೊ ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗುತ್ತೆ. ಸೊ ಡಿ ಕೆ ಡಿ ಪ್ರತಿಯೊಬ್ಬರು ಕೂಡ ನೋಡುವಂತಹ ಕಾರ್ಯಕ್ರಮ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್. ಇದರಲ್ಲಿ Vijay Raaghu ಅವರು ತುಂಬಾ ಚೆನ್ನಾಗಿ ಭಾಗಿಯಾಗ್ತಾರೆ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗುತ್ತೆ. Vijay Raaghu ಎಷ್ಟು ಚೆನ್ನಾಗಿ ಇನ್ವಾಲ್ವ್ಮೆಂಟ್ ಅನ್ನ ತೋರಿಸ್ತಾರೆ ಅಂತ ಗೊತ್ತಿರೋದು, ಎಷ್ಟು ಚೆನ್ನಾಗಿ ಕಂಟೆಸ್ಟೆಂಟ್ಗಳ ಜೊತೆ ಬೆರೆಯುವುದು, ಡ್ಯಾನ್ಸ್ ಮಾಡುವುದು ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಈ ಒಂದು ಕಾರ್ಯಕ್ರಮ ಅಂದ್ರೆ. ಸೊ ಹಾಗಾಗಿ ಮಿಸ್ ಮಾಡದೆ ವೀಕೆಂಡ್ ಬಂತು ಅಂದ್ರೆ Vijay Raaghu ಅವರ ಮಗ Shourya ಕೂಡ ಆ ತಂದೆಯನ್ನ ಒಂದು ಕಾರ್ಯಕ್ರಮದಲ್ಲಿ ನೋಡ್ಬೋದಲ್ಲ. ಸೊ ಹಾಗಾಗಿ ವಿಸಿಟ್ ಮಾಡುತ್ತಾ ಆರಾಮಾಗಿ ಟಿವಿಲಿ ಎಂಜಾಯ್ ಮಾಡ್ತಾ ನೋಡ್ತಾರೆ. ಒಂದು ಚೆನ್ನಾಗಿರುವಂತಹ ಕಾರ್ಯಕ್ರಮ, ಸೂಪರ್ ಆಗಿ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಪ್ರತಿಯೊಬ್ಬರು ಕಂಟೆಸ್ಟೆಂಟ್ಸ್ಗಳು. ಆರ್ಯವರ್ಧನ್ ಆಗಿರ್ಬೋದು, ಪ್ರಥಮ್ ಆಗಿರ್ಬೋದು, ಸೊ ಹೀಗೆ ಗೋಪಿ, ಮಿಮಿಕ್ರಿ ಗೋಪಿ ಅವರು ಕೂಡ ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಇಷ್ಟ ಆಗ್ತಿದೆ. ಸೊ ನೀವು ಕೂಡ ನೋಡ್ತಾ ಇದ್ದೀರಾ. ಸೊ ಡಿ ಕೆ ಡಿ ಕಾರ್ಯಕ್ರಮ ಶೌರ್ಯಗೆ ಫೇವ್ರೇಟ್ ಶೋ. ವೀಕೆಂಡ್ ಬಂತು ಅಂದ್ರೆ ಒಂದು ಕಾರ್ಯಕ್ರಮ ನೋಡೋಕೆ ಕುಳಿತು ಬಿಡ್ತೇನೆ. ಜೊತೆಗೆ Vijay Raaghu ಕಂಪ್ಲೀಟ್ ಆಗಿ ಸಿನಿಮಾ ಕ್ಷೇತ್ರದಲ್ಲೂ ಕೂಡ ಬ್ಯುಸಿ ಆಗಿದ್ದಾರೆ. ಒಂದೊಂದೇ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೂಡ ಕೊಡ್ತಾ ಹೋಗ್ತಿದ್ದಾರೆ. ಶೌರ್ಯನಿಗೂ ಕೂಡ Vijay Raaghu ಅವರ ಸಿನಿಮಾಗಳನ್ನ ನೋಡ್ಬೇಕು ಅಂತ ಕೂಡ ತುಂಬಾನೇ ಇಷ್ಟವಾಗುತ್ತೆ. ಸೊ ಬಹಳಷ್ಟು ಸಿನಿಮಾ ಮುಂದಿನ ದಿವಸಗಳಲ್ಲಿ ಬರುತ್ತೆ, ಅದ್ಭುತವಾಗಿಯೂ ಕೂಡ ಕಾಯ್ತಾ ಇದ್ದಾರೆ ಜನರು ಕೂಡ. ಜೊತೆಗೆ ಮಗ Shourya ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ರಿಪ್ಪನ್ ಸ್ವಾಮಿ ಅಂತ ಈಗ Vijay Raaghu ಅವರ ಮುಂದಿನ ಸಿನಿಮಾ. ಈ ಕಡೆ ಒಂದು ಕಿರುತೆರೆಯಲ್ಲಿ ಡಿ ಕೆ ಡಿ ಶೋ ಕಾರ್ಯಕ್ರಮ ಮತ್ತೆ ಸಿನಿಮಾ ಕಂಪ್ಲೀಟ್ ಆಗಿ ಎರಡು ಕಡೆನೂ ಕೂಡ ಬ್ಯುಸಿ ಆಗಿದ್ದಾರೆ.